TEJ PRABHU NEWSಗೆ ಸ್ವಾಗತ. ಯೂನಿವರ್ಸಲ್ ನಾಲೆಜ್ ಟ್ರಸ್ಟ್ ಹಾಗೂ ಗ್ರಾಮ ವಿಕಾಸ್ ಸಂಸ್ಥೆ ಧಾರವಾಡ ಇವರ ಸಹಯೋಗದಲ್ಲಿ ಕರ್ನಾಟಕ ಅಗ್ನಿಹೋತ್ರ ಸ್ಪೆಕ್ಟಾಕ್ಯುಲರ್ ಕಾರ್ಯಕ್ರಮವನ್ನು ಏಪ್ರಿಲ್ ಹದಿಮೂರರಂದು ಎರಡು ಸಾವಿರದ ಇಪ್ಪತ್ತೈದರಂದು ಧಾರವಾಡದಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮ ಹನ್ನೊಂದು ಸಾವಿರದ ಹನ್ನೊಂದು ನೂರ ಹನ್ನೊಂದು ಜನ ಅಗ್ನಿಹೋತ್ರದಲ್ಲಿ ಭಾಗವಹಿಸಿ ಒಂದು ಗಿನ್ನಿಸ್ ದಾಖಲೆ ಮಾಡಿರುತ್ತಾರೆ. ಅದರ ಪ್ರಯುಕ್ತ ಬೆಳಗಾವಿ ಜಿಲ್ಲೆಯಿಂದ ನಾಲ್ಕುನೂರು ಜನ ಅದರಲ್ಲಿ ಭಾಗವಹಿಸಿದ್ದರು. ಈ ಒಂದು ಪ್ರಯುಕ್ತವಾಗಿ ಅವರಿಗೆ ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಕೇಶ್ವರದಲ್ಲಿ ಅಗ್ನಿಹೋತ್ರ ಉತ್ಸವ ಹಾಗೂ ಪ್ರಮಾಣ ಪತ್ರ ಮತ್ತು ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಲ್ಕು ಗಂಟೆಗೆ ಲೀಲಾ ಲಾನ್ಸ್ ಸಂಕೇಶ್ವರದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಈ ಒಂದು ತೇಜ್ ಪ್ರಭು ವಾಹಿನಿಗೆ ತಿಳಿಸಿದ್ದಾರೆ. ಉಪಸ್ಥಿತಿ ಮುಖಂಡರಾದ ರೋಹನ್ ನೇಸ್ರಿ, ಸಂಗಮೇಶ್ ತೋಕ್ರಿ, ಕುಮಾರ್ ಸಂಸುದ್ದಿ, ಮಹಂತೇಶ್ ಮತ್ತಿಕೊಪ್, ಸತೀಶ್ ನಾಯ್ಕ್, ಅಣ್ಣಾ ಸಾಹೇಬ್ ಮುರುಗಡೆ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಸಮಸ್ತ ನಾಗರಿಕರಿಗೆ ನನ್ನ ನಮಸ್ಕಾರಗಳು. ಇವತ್ತು ನಾವು ಈ ಪ್ರೆಸ್ ಮೀಟ್ ಮಾಡ್ತಾ ಇರೋದು ಸಂಕೇಶ್ವರ ಅಗ್ನಿಹೋತ್ರ ಈ ಕಾರ್ಯಕ್ರಮವನ್ನು ಸಂಕೇಶ್ವರದ ನೇಸರಿ ಗಾರ್ಡನ್ ಲೀಲಾ ಲಾನ್ಸ್ನಲ್ಲಿ ರವಿವಾರ ದಿನದಂದು ಸಾಯಂಕಾಲ ನಾಲ್ಕು ಗಂಟೆಗೆ ಆಯೋಜಿಸಲಾಗಿದೆ. ಇದಕ್ಕಿಂತ ಮೊದಲು ಈ ಕಾರ್ಯಕ್ರಮವನ್ನು ನಾವು ಯೂನಿವರ್ಸಲ್ ನಾಲೆಜ್ ಟ್ರಸ್ಟ್ ಹಾಗೂ ಗ್ರಾಮ ವಿಕಾಸ ಸಂಸ್ಥೆ ಸಂಯೋಗದಲ್ಲಿ ಧಾರವಾಡದಲ್ಲಿಯೂ ಸಹ ಆಚರಿಸಲಾಗಿತ್ತು. ಅಲ್ಲಿ ಒಂದು ನಾವು ಗಿನೀಸ್ ದಾಖಲೆಯನ್ನು ಆ, ಮಾಡಿರ್ತೇವೆ. ಯಾಕಂದರೆ ಅಲ್ಲಿ ಆ, ಒಟ್ಟಿಗೆ ಹನ್ನೊಂದು ಸಾವಿರದ ಆ, ಒಂದು ನೂರ ಹನ್ನೊಂದು ಆ, ಅಗ್ನಿಹೋತ್ರದಲ್ಲಿ ಆ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದು ಒಂದು ಆ, ನಮ್ಮ ಈ ಆ, ಹೊಸ ಒಂದು ರೆಕಾರ್ಡನ್ನೇ ಆಗಿದೆ. ಅದೇ ರೀತಿ ಬೆಳಗಾವದಲ್ಲಿಯೂ ಸಹ ನಾಲ್ಕುನೂರಕ್ಕಿಂತ ಹೆಚ್ಚು ಜನ ಅಗ್ನಿಹೋತ್ರ ಆ, ಈ ಕಾರ್ಯಕ್ರಮವನ್ನು ಭಾಗವಹಿಸಿದರು. ಇವು ಎರಡೂ ಅಗ್ನಿಹೋತ್ರದ ಆ, ಧಾರವಾಡದಲ್ಲಿಯೇ ಆಗಲಿ ಮತ್ತು ಬೆಳಗಾವದಲ್ಲಿ ಆಗಲಿ ಏನು ಭಾಗವಹಿಸಿದ್ರಲ್ಲ, ಅವ್ರಿಗೆ ಪ್ರಶಸ್ತಿ ಪ್ರದಾನ ಪತ್ರವನ್ನು ಸಹ ನಾವು ಇಲ್ಲಿ ಸಂಕೇಶ್ವರದಲ್ಲಿ ಆ, ಆಯೋಜಿಸಲಿದ್ದೇವೆ. ಅದರ ಜೊತೆಗೆ ಆ, ಇಲ್ಲಿ ಐದುನೂರಕ್ಕಿಂತ ಹೆಚ್ಚು ಜನ, ಈ ನಮ್ಮ ಲೀಲಾ ಲಾನ್ಸ್ನಲ್ಲಿ ಐದುನೂರಕ್ಕಿಂತ ಹೆಚ್ಚು ಜನ ಅಗ್ನಿಹೋತ್ರವನ್ನು ಆ, ಮಾಡೋರಿದ್ದಾರೆ. ಅದಕ್ಕೆ ನಾ ಸಂಕೇಶ್ವರ ಸಮಸ್ತ ನಾಗರಿಕತೆಯಲ್ಲಿ ಏನು ಕೇಳ್ಕೊತೇನೆ ಅಂದರೆ, ಈ ಕಾರ್ಯಕ್ರಮವನ್ನು ತಾವು ಆ, ನೋಡಿ, ಇದರ ಒಂದು ಪ್ರಯೋಜನಗಳನ್ನು ತಾವು ಆ, ಕೇಳಿ, ತಾವು ಸಹ ತಮ್ಮ ದಿನನಿತ್ಯ ಮನೆಯಲ್ಲಿ ಆ, ಅದರ ಒಂದು ಸಿಸ್ಟಮ್ ಇದೆ. ಮುಂಜಾನೆ ಸೂರ್ಯೋದಯ ಮತ್ತು ಸ- ಸಾಯಂಕಾಲ ಸೂರ್ಯ ಸೂರ್ಯಾಸ್ತ ಟೈಮ್ನಲ್ಲಿ, ಆ ಟೈಮ್ನಲ್ಲಿ ನೀವು ಇದು ಅಗ್ನಿಹೋತ್ರ ಮಾಡಿದರೆ ಒಂದು ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತದೆ. ಅದಕ್ಕೆ ನಾನು ಸಂಕೇಶ್ವರ ಎಲ್ಲ ಸಮಸ್ತ ನಾಗರಿಕರಿಗೆ ಮತ್ತು ಸಂಕೇಶ್ವರ ಸುತ್ತಮುತ್ತ ಹಳ್ಳಿ ಜನರಿಗೆ ಈ ನಮ್ಮ ಆ, ಗ್ರಾಮ ವಿಕಾಸ್ ಸಂಸ್ಥೆ ಹಾಗೂ ಮತ್ತು ನಮ್ಮ ಲೀಲಾ ಲಾನ್ಸ್ ವತಿಯಿಂದ ಈ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವು ಎಲ್ಲರೂ ಸಹ ಕುಟುಂಬ ಪರಿವಾರ ಸಮೇತ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ, ಬೇಕಂತ ಹೇಳಿ ನಾನು ನಮ್ಮೆಲ್ಲ ಕಮಿಟಿ ವತಿಯಿಂದ ವಿನಂತಿ ಮಾಡಿಕೊಳ್ತೇನೆ. ನಮಸ್ಕಾರ.